ಏನೇನು ಮಾಡಿದ್ದಾರೆ ಅಂತ ಹೇಳಿ. ಅದಾದ್ಮೇಲೆ ಒಂದು ಅಧಿಕಾರ ಸಿಗುತ್ತೆ. ಅಧಿಕಾರ ಸಿಕ್ಕ ಮೇಲೆ ಈಗ ಮಂಜಣ್ಣ ಅವ್ರು ಹೇಳಿದ್ರಲ್ಲ, ಏನೋ ಅನ್ಕೊಂಡ್ಬಿಟ್ಟಿದ್ವಿ ಅಂತ ಹೇಳಿ, ಅದು ಬೇರೆ ರೀತಿಯಲ್ಲಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಬಹಳ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥ ಒಂದು ಗುಣ ನನಗೆ ನಮ್ಮ ತಂದೆಯವರಿಂದಲೇ ಅದು ಬಂದಿದ್ದು. ಅವರೇನು ನನಗೇನು ಹೇಳ್ಕೊಡ್ಲಿಲ್ಲ. ಈ ಪಾಲಿಟಿಕ್ಸ್ ಹೆಂಗೆ ಅಂತ ಹೇಳಿದ್ರೆ, ಇದು ಹೋಗಿ ಯಾವ್ದು ಕಾಲೇಜಲ್ಲಿ ಕಲ್ತು ಬರೋಕ್ಕಾಗಲ್ಲ. It comes by itself. ಅದು ಬರ್ತದೆ ಒಂದು ಸರೌಂಡಿಂಗ್ ಅಲ್ಲಿ. ಸೊ I think first ಗುರು ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಗುರು ಯಾರು ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗ್ಲಿಲ್ಲ ನಮ್ಮ ತಂದೆಯವರೇ ನನಗೆ ಗುರು ಅಂತ ಹೇಳಿ. ಯಾಕಂದ್ರೆ ಆ ಭಯ ಇವತ್ತು ಕೂಡ ಇದೆ. ಯಾಕಂದ್ರೆ ನಾನು ಎಲ್ಲೇ ಹೋದ್ರೂ ಫಸ್ಟ್ ಹೇಳೋದು ಮಧು ಬಂಗಾರಪ್ಪ ಅಂತ ಹೇಳೋದೇ ಇಲ್ಲ. ಇಂಥ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರಪ್ಪ ಅವರ ಮಕ್ಕಳು ಅಂತ ಹೇಳಿ ಹೇಳ್ತಾರಲ್ಲ, ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಆದ್ರೆ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟೊಂದು ದೊಡ್ಡ ಇಲಾಖೆ, ಇದು ಬಹಳ ದೊಡ್ಡ ಇಲಾಖೆ, ಇದು ಒಳ್ಳೆ ವ್ಯಕ್ತಿತ್ವನ ಫೌಂಡೇಶನ್ ಇದೆಲ್ಲ.
ಹಲೋ ಬಂಗಾರಪ್ಪ. ಹಾಂ, ಆಯಿತು ಬಾ, ಇನ್ನೇನು 10 ನಿಮಿಷ
ನಾವೆಲ್ಲರೂ ಇವತ್ತು ನಾನು ಇಲ್ಲಿ ಕುತ್ಕೊಂಡಿದ್ದೀನಿ ಅಂದ್ರೆ ಫೌಂಡೇಶನ್ ಮೇರಿ ಇಮ್ಯಾಕ್ಯುಲೇಟ್ ಸ್ಕೂಲು ನಮ್ಮ ಅಲ್ಲಿ ಅವಾಗ ನರ್ಸರಿಗೆ ಎಲ್ಲೂ ಅಂತ ಗೊತ್ತಿಲ್ಲ, ನಂಗೆ ನೆನಪಿಲ್ಲ ಅಷ್ಟೊಂದು, ಯಾಕಂದ್ರೆ ಗೊತ್ತೇ ಆಗ್ಲಿಲ್ಲ.
ಬಾ, ಇಲ್ಲೇ ಬಾ, ಹಿಂಗೆ ಹೋಗೋಣ.
ಅದಾದ್ಮೇಲೆ ಸೆಂಟ್ ಚಾರ್ಲ್ಸ್ ಸ್ಕೂಲು, ಅದಾದ್ಮೇಲೆ ಸೆಂಟ್ ಜೋಸೆಫ್ ಸ್ಕೂಲ್ ನಾನು ಬೆಂಗಳೂರಲ್ಲಿ ಹೋದೆ. ಬಟ್ ಆ ಫೌಂಡೇಶನ್ ಇದೆಯಲ್ಲ, ಅದು ಎಸೆನ್ಸ್, ಮನೆಯಿಂದ ಎದ್ದು ನಡ್ಕೊಂಡು ಹೋಗ್ತಕ್ಕಂಥದ್ದು. ಕಾರ್ ಇದ್ರು ಕೂಡ ಕಾರಲ್ಲಿ ಏನು ಬಿಡ್ತಾ ಇರ್ಲಿಲ್ಲ ನಮ್ಮನ್ನು, ಕಾರ್ ಮುಟ್ಟಕ್ಕೂ ಬಿಡ್ತಾ ಇರ್ಲಿಲ್ಲ. ನಮ್ಮ ತಂದೆಯವ್ರು ಬಿಡೋರು, ಆ ಡ್ರೈವರ್ ಬಿಡ್ತಿರ್ಲಿಲ್ಲ ನನಗೆ. ಆ ಥರ ದಿನಗಳು ಕೂಡ ನೆನಪಿದಾವೆ. ನಡ್ಕೊಂಡು ಬರೋದು, ಆ ಬ್ಯಾಗ್ ಇಲ್ಲಿ ಹಾಕೊಂಡು ಹೋಗ್ತಾ ಇದ್ವಿ, ಹಿಂಗೆ ಹಿಂಗೆ ಹಾಕಿದ್ದು, ಅದು ಮಜಾ ಇರೋದು ಅದು. ಅದನ್ನ ಹಿಂಗೆ ಹಾಕಿದ್ದು ಟೊಯಿಂಗ್ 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 ಅಂತ. ಅಂದ್ರೆ ಇದೆಲ್ಲ ಅನುಭವಗಳು ನೆನ್ಪು ಮಾಡ್ಕೋಬೇಕು. ನೆನ್ಪು ಮಾಡ್ಕೊಂಡಾಗ ನಿಮಗೆ ನೇಟಿವಿಟಿ, ಆ ರಿಲೇಷನ್ನು, ಆ ಪ್ರೀತಿ, ವಿಶ್ವಾಸ. ಮೋಸ್ಟ್ಲಿ ನಾನು ಹಿಂಗೆ ಹೋಗ್ಬೇಕಾದ್ರೆ ನೀವೇ ಯಾರೋ ಪಕ್ಕದಲ್ಲಿ ಹೋಗಿರ್ಬೋದು ಅವತ್ತು, ನನ್ನನ್ನು ರೆಕಗ್ನೈಸ್ ಮಾಡಿರಲ್ಲ. ಆದ್ರೆ ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮೆದುರುಗಡೆ ಕೂತ್ಕೊಂಡು ಒಬ್ಬ ರಾಜ್ಯದ ಸಚಿವನಾಗಿ, ಕ್ಯಾಬಿನೆಟ್ ರ್ಯಾಂಕ್ ಆಗಿ, ಒಳ್ಳೆ ಸ್ಥಾನದಲ್ಲಾಗಿ, ಎಷ್ಟೊಂದು ಸತಿ ಜಾಸ್ತಿ ಸೋತು, ಎಲ್ಲದಕ್ಕಿಂತ ಜಾಸ್ತಿ ಸೋತಿದ್ದೆ. ಅದೆಲ್ಲ ಅನುಭವಗಳನ್ನು ತಗೊಂಡು ಬಹಳ ಒಂದು ದೊಡ್ಡ ಇಲಾಖೆಯ ಮಾನ್ಯ ಮುಖ್ಯಮಂತ್ರಿಗಳು ಅದೇನು ವಿಶ್ವಾಸ ಇತ್ತು ಗೊತ್ತಿಲ್ಲ. ಈಗಲೂ ಕೂಡ ಎಲ್ಲ ನಮ್ಮ ಮುಖಂಡರೆಲ್ಲ ಹೋದಾಗ ನಾನು ಏನೋ ಅನ್ಕೊಂಡಿದ್ದೆ, ಅವ್ರು ಬಹಳ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ತೃಪ್ತಿ ಪಡ್ತಾರೆ. ಸೀನಿಯರ್ ಮಂತ್ರಿಗಳು, ನಮ್ಮ ಪಕ್ಷದ ಮುಖಂಡರು, ಡೆಲ್ಲಿ ವರಿಷ್ಠರು ಇವರೆಲ್ಲ ಹೇಳಿದಾಗ ಏನೋ "He's doing very good job, ತುಂಬಾ ಚೆನ್ನಾಗಿ ಮಾಡ್ತಾರೆ" ಅಂತ ಹೇಳಿದಾಗ, ಯಾಕಂದ್ರೆ ಬಹಳ ಕಷ್ಟ, ಬರೀ ಸಮಸ್ಯೆ ಹೇಳಿದ್ರು ಕೊಡ್ಬೇಕಾದ್ರೆ. ಮಧು, ನಾನು ಬೇರೆ ಇಲಾಖೆ ಕೊಡ್ಬೇಕಂತ ಇದ್ದೆ. ಡಿ.ಕೆ. ಶಿವಕುಮಾರ್ ಅವರು ಬಂದು, ಅವರು ಮತ್ತೆ ಸುರ್ಜೇವಾಲ್ ಅವರು, ಸಿಎಂ ಅವರು, ಮೋಸ್ಟ್ಲಿ ನಮ್ಮ ಅಧ್ಯಕ್ಷರಿಗೂ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರ್ಬೇಕು, ಅವ್ರಿಗೆ ಎಲ್ಲರಿಗೂ ಗೊತ್ತದು. ನಾನು ಎಷ್ಟೊಂದು ಸಂದರ್ಭದಲ್ಲಿ ಹೇಳ್ಕೊಂಡಿದ್ದೀನಿ. ಕೊಟ್ಟಿರೋ ಕೆಲಸ ಯಾವುದೇ ಆಗಲಿ ನಾ ಮಾಡ್ತೀನಿ, ಹಿಂದೆ ಮುಂದೆ ನೋಡೋದೇ ಇಲ್ಲ. ಅದು 100ಕ್ಕೆ 100 ಆಗದೆ ಇರತಕ್ಕಂಥ ಕೆಲಸ.